ಬಹುಶಃ ನೀವೆಲ್ಲ ನಿನ್ನೆ ನೋಡಿದ್ದೀರಿ ವಿವಿಧ ಮಾಧ್ಯಮಗಳಲ್ಲಿ ಬಂದಿದೆ ಕುಮಾರಸ್ವಾಮಿಯವರು ಹೆಣ್ಣು ಮಕ್ಕಳ ಬಗ್ಗೆ ಬಹಳಷ್ಟು ಕೀಳಾಗಿ ಮಾತಾಡಿದ್ದಾರೆ ನಾವು ಅವರಲ್ಲಿ ಒಂದು ಮಾತು ಕೇಳಬೇಕಾಗಿದೆ ಹೆಣ್ಮಕ್ಳ ಬಗ್ಗೆ ಮಾತಾಡುವಾಗ ಅವರು ಸಮೇತ ಒಂದು ತಾಯಿಯ ಹೊಟ್ಟೆಯಿಂದಲೇ ಬಂದಂಥವ್ರು ಅವರಿಗೆ ಜನ್ಮ ನೀಡಿದಂಥ ಚೆನ್ನಮ್ಮ ಮಾತೆ ಸಮೇತ ಹೆಣ್ಣೆ ಅವರನ್ನು ಕೈ ಹಿಡಿದಂತೆ ಎರಡು ಪತ್ನಿಯರು ರಾಧಿಕಾ ಕುಮಾರಸ್ವಾಮಿ ಅನಿತಾ ಕುಮಾರಸ್ವಾಮಿ ಅವರು ಹೆಣ್ಣೆ ಅವರಿಗೆ ಹುಟ್ಟಿದಂತ ಒಂದು ಮಗು ಸಮೇತ ಶಮಿಕಾ ಕುಮಾರಸ್ವಾಮಿ ಹೆಣ್ಣೆ ಆದ್ರಿಂದಾಗಿ ಇಂಥ ಅವರು ನೀಡುವಾಗ ಸ್ವಲ್ಪ ಏನು ಅವಸರದ ಹೇಳಿಕೆ ನೀಡಿದ್ದಾರೆ ಅಥವಾ ಅವರು ಯಾವ ಮತ್ತಿನಲ್ಲಿ ಇದ್ರು ಅಂತ ಹೇಳಿದ್ರು ನಾವು ಮೊದಲನೇದಾಗಿ ಅವರನ್ನು ಪ್ರಶ್ನಿಸಬೇಕಾಗಿದೆ ಪ್ರತಿ ರಾಜ್ಯದ ಹೆಣ್ಣು ಮಕ್ಕಳು ಇವತ್ತು ಈ ಐದು ಯೋಜನೆಗಳ ಫಲಾನುಭವಿಗಳಾಗಿದ್ದಾರೆ ಇದರಿಂದಾಗಿ ಉತ್ತಮ ಜೀವನವನ್ನು ಇವತ್ತು ನಡೆಸ್ತಾ ಇದ್ದಾರೆ ಯಾರು ಬಹುಶಃ ಮಹಿಳೆಯರಿಗೆ ಬಂದಂಥ ನೀವು ನೀವೆಲ್ಲ ತಿಳಿದವರೇ ಮಹಿಳೆಯರು ಎಷ್ಟು ಜಾಗೃತರಾಗಿದ್ದಾರೆ ಯಾವ ರೀತಿ ಅವರು ಅವರಲ್ಲಿರುವಂಥ ಒಂದು ಹಣವನ್ನು ವಿನಿಯೋಗಿಸಿದ್ದಾರೆ ಅಂತ ಹೇಳುವಂಥದ್ದು ತಾವು ತಿಳ್ಕೊಂಡಿದ್ದೀವಿ ಇದರ ಬಗ್ಗೆ ನಾವು ಹೆಚ್ಚು ಹೇಳುವ ಅವಶ್ಯಕತೆ ಇಲ್ಲ ಅಂಥ ಒಂದು ಮಹಿಳೆಗೆ ಈ ರೀತಿಯ ಮಾತು ಅವರು ಹೇಳಬೇಕಿದ್ರೆ ನಾವು ನಿಜವಾಗಿ ಇವತ್ತು ಕೆದ ಎದ್ದು ಹೇಳಬೇಕಾಗಿದೆ ಇದು ನಮ್ಗೆಲ್ಲರಿಗೂ ಇಡೀ ಒಂದು ಸಮಾಜದ ಎಲ್ಲ ನಿಮ್ಮ ತಾಯಂದಿರಿಗೂ ಇದು ಬಂತು ಎಲ್ಲರಿಗೂ ಎಲ್ಲರನ್ನು ಅವರೊಂದು ಅಣಕಿಸುವಂಥ ಹೇಳಿಕೆಯನ್ನು ನೀಡಿದ್ರಿಂದಾಗಿ ಇವತ್ತು ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೀಲಿಕ್ಕೆ ಆಯಿತು ಬಹುಶಃ ದೇವೇಗೌಡರು ಸಮೇತ ಅವರ ಮಗನ ಮಾತನ್ನು ಸಮರ್ಥಿಸಿದಾರೋ ಗೊತ್ತಿಲ್ಲ ಅಲ್ಲದ್ರೆ ಅವರಿಗೆ ಬಹುಶಃ ಬುದ್ಧಿವಾದ ಹೇಳ್ತಿದ್ರು ಅಂತ ನಾನು ಭಾವಿಸಿದ್ದೇನೆ ಅದರೊಂದಿಗೆ ಇವತ್ತು ಮೋದಿಯವರು ಸಮೇತ ಅವರ ಮಾತನ್ನು ಸಮರ್ಥಿಸಿಕೊಂಡಿದ್ದಾರೆ ಅಂತ ನಾನು ಭಾವಿಸಿದ್ದೇನೆ ಏಕೆಂದರೆ ನಾವು ಹೇಳುವ ಅವಶ್ಯಕತೆ ಇಲ್ಲ ಮೋದಿಯವರು ಸಮೇತ ಯಶೋಧಬನ್ನ ಅವರಿಗೆ ಎಷ್ಟು ನ್ಯಾಯ ಕೊಡಿಸಿದ್ದಾರೆ ಅಂತ ಹೇಳುವಂಥದ್ರ ಬಗ್ಗೆ ನಾವು ವಿವರಿಸಿ ಹೇಳುವ ಅವಶ್ಯಕತೆ ಇಲ್ಲ ಏನೇ ಇರಲಿ ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳುವಂಥದ್ದನ್ನು ಎಲ್ಲರೂ ಒಪ್ಪಿಕೊಂಡಿದ್ದೀರಿ ಎಲ್ಲ ವೇದಿಕೆಯಲ್ಲಿ ಎಲ್ಲರೂ ಹೇಳ್ತಾ ಇದ್ದಾರೆ ಅದೇ ಅಲ್ಲದೆ ಇವತ್ತು ಜಾತ್ಯತೀತ ಜನತಾದಳ ಅವರ ಚಿಹ್ನೆ ಸಮೇತ ತೆನೆ ಹೊತ್ತ ಮಹಿಳೆ ಜಾತ್ಯತೀತ ಅಂತ ಅವ್ರ ಹೆಸರು ಇಟ್ಕೊಂಡು ಜಾತಿ ಅತೀತವಾದಂತ ಒಂದು ಮತೀಯ ಪಕ್ಷದೊಟ್ಟಿಗೆ ಅವರು ಇವತ್ತು ಕೈ ಜೋಡಿಸಿದ್ದಾರೆ ಅದರಿಂದಾಗಿ ಅವರ ಭಾವನೆಗಳು ಯಾವ ರೀತಿಗಳು ಬದಲಾಗ್ತಾ ಇರ್ತದೆ ಯಾವ ವಿಷಯದಲ್ಲಿ ಬದಲಾಗ್ತಾ ಇರುತ್ತೆ ಅಂತ ಹೇಳುವಂಥದ್ದು ಸಮೇತ ನಾವು ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ ಬಹುಶಃ ಮಹಿಳೆಯರ ಇತ್ತೀಚೆಗೆ ಮಾತಾಡ್ತಕ್ಕಂಥ ಕೆಲವೊಂದು ನಾಯಕರುಗಳು ನಮ್ಮ ವಿರೋಧ ಪಕ್ಷದ ನಾಯಕರುಗಳು ಎರಡು ಸಾವಿರದ ಹದಿನಾಲ್ಕನೇ ನಂತರ ಮಹಿಳೆಯರ ಅಭ್ಯೋದಕ್ಕಾಗಿ ಕೆಲವು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ ಅಂತ ಹೇಳುವಂಥ ಒಂದು ವಿಚಾರವನ್ನು ತಿಳಿಸ್ತಾ ಬಂದಿದ್ದಾರೆ ಆದರೆ ನಾನು ಎಲ್ಲರ ಗಮನಕ್ಕೆ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಸವಿಯಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಮಹಿಳೆಯರ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಹಮ್ಮಿಕೊಂಡಂಥ ಸಂಸ್ಥೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಲ್ಲಿಂದೀಚೆಗೆ ಮಹಿಳೆಯರನ್ನು ವಿವಿಧ ರೀತಿಯಲ್ಲಿ ಮೇಲೆ ತರಲಿಕ್ಕೆ ಹಲವು ಯೋಜನೆಗಳು ರೂಪಿಸಿಕೊಂಡು ಬರ್ತಾ ಇದ್ದಾರೆ ಅದನ್ನೇ ಅನುಕರಣೆ ಮಾಡಿ ಮತ್ತೆ ಬಂದಂತಹ ಮತ್ತೆ ಬಂದಂತಹ ಎಲ್ಲ ಪ್ರಧಾನಿಗಳು ಅದಕ್ಕೆ ಒತ್ತು ಕೊಟ್ಟು ಬರ್ತಾ ಇದ್ದಾರೆ ಇದರ ಬಿಟ್ಟರೆ ಎರಡು ಸಾವಿರದ ಹದಿನಾಲ್ಕರ ಬಳಿಕ ಮಹಿಳೆಯರ ಅಭ್ಯುದಾಯಕ್ಕಾಗಿ ಯಾವುದೇ ಹೊಸ ಕಾರ್ಯಕ್ರಮ ಹಮ್ಮಿಕೊಂಡಿಲ್ಲ ಅಂತ ಹೇಳುವಂಥದ್ದು ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛಿಸ್ತೇನೆ ಕಾಂಗ್ರೆಸ್ ಪಕ್ಷ ಹಿಂದೆ ಕೂಡ ಮಹಿಳೆಯರ ರಕ್ಷಣೆಗೆ ಹಲವಾರು ಯೋಜನೆ ಹಮ್ಮಿಕೊಂಡಿದ್ದಾರೆ ಮುಂದೆ ಸಮೇತ ಮಾಡ್ತಾ ಉಂಟು ಬಹುಶಃ ರಾಮಾಯಣದಲ್ಲಿ ಮಹಾ ಸೀತೆಯನ್ನು ಕೆದರಿಸಿದಾಗಿ ರಾಮಾಯಣ ಆಯಿತು ದ್ರೌಪದಿಯನ್ನು ಕೆದರಿಸಿದಾಗಿ ಮಹಾಭಾರತ ಯುದ್ಧ ಆಯಿತು ಈಗ ಮಹಿಳೆಯರನ್ನು ಕೆದರಿಸಿದ್ರೆ ಖಂಡಿತವಾಗಿ ರಾಜಕೀಯ ಅಲ್ಲೋಲ ಕಲ್ಲೋಲ ಆಗ್ತದೆ ಮತ್ತೆ ನಮ್ಮ ಪಕ್ಷಕ್ಕೆ ಒಂದು ಅಧಿಕಾರ ಬರಲಿಕ್ಕೆ ಅವರು ಪರೋಕ್ಷವಾಗಿ ಹೇಳಿಕೆ ನೀಡಿದ್ದಾರೆ ಅಂತ ನಾವು ಹೇಳಲಿಕ್ಕೆ ಬಯಸ್ತೇವೆ ಖಂಡಿತವಾಗಿ ಈ ಬಾರಿ ಈ ಏನವರು ಹೇಳಿಕೆ ನೀಡಿದ್ದಾರೋ ಅದರಿಂದ ಅದನ್ನು ಅವರು ಪ್ರತಿ ಮಹಿಳೆಯರಲ್ಲಿ ಹೊತ್ತು ಕ್ಷಮೆಯನ್ನು ಯಾಚಿಸಬೇಕು ಇಲ್ಲದಿದ್ದರೆ ಇದರ ಪರಿಣಾಮ ಏನಾಗ್ತದೆ ಅಂತ ಹೇಳುವಂಥದ್ದು ನಾವು ಮತ್ತೆ ಮಾಡಿ ತೋರಿಸ್ತೇವೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ ನಾವು ಇನ್ನೊಂದು ಪ್ರಶ್ನೆ ಕೇಳಬೇಕಾಗಿದೆ ಮ ಮಹಿಳೆಯರಿಗೆ ತಮ್ಮ ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಂದಂತ ಎರಡು ಸಾವಿರ ಹಣ ಅದು ಎಲ್ಲ ಪಕ್ಷದವರಿಗೆ ಬಂದಿದೆ ಅದರಲ್ಲಿ ಕಾಂಗ್ರೆಸ್ ಪಕ್ಷ ಅಥವಾ ಬಿ ಜೆ ಪಿ ಅಥವಾ ಜನತಾದಳ ಅಂತ ಯಾರನ್ನೂ ನೋಡಲಿಲ್ಲ ಎಲ್ಲ ಯಾವ ಜಾತಿ ಮತ ಪಂಥವನ್ನು ನೋಡಲಿಲ್ಲ ಪ್ರತಿಯೊಬ್ಬ ಮಹಿಳೆಗೂ ಬ ಎರಡು ಸಾವಿರ ರೂಪಾಯಿ ಹಣ ಬರ್ತಾ ಉಂಟು ಈ ಹಣದಲ್ಲಿ ಮಹಿಳೆಯರು ತಮ್ಮ ಕುಟುಂಬಕ್ಕೆ ಟಿ ವಿ ಖರೀದಿಸಿದ್ದು ದಾರಿ ತಪ್ಪಿದೆ ಅಂತ ನಾವು ಪ್ರಶ್ನಿಸಬೇಕಾಗಿದೆ ಕೆಲವರು ಎಷ್ಟೋ ಮಂದಿ ಫ್ರಿಜ್ಜು ಖರೀದಿಸಿದ್ದಾರೆ ಇದು ತಪ್ಪು ಅಂತ ನಾವು ಕೇಳಬೇಕಾಗಿದೆ ಮಕ್ಕಳ ವಿದ್ಯ ಶಿಕ್ಷಣಕ್ಕೆ ಎಷ್ಟೋ ಮಂದಿ ಹೇಳಿಕೆ ಕೊಡ್ತಾ ಇದ್ದಾರೆ ಮಕ್ಕಳು ನಮಗೆ ಓದಲಿಕ್ಕೆ ದುಡ್ಡಿರಲಿಲ್ಲ ಈ ಹಣ ಬಂದದ್ದಾಗಿ ಅಮ್ಮ ನಮಗೆ ಈ ಹಣವನ್ನು ಕೊಡೋದ್ರಿಂದಾಗಿ ನಮಗೆ ಒಳ್ಳೆ ರೀತಿಯ ಶಿಕ್ಷಣ ಪಡೀಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳುವಂಥದ್ದನ್ನು ಸಮೇತ ಎಷ್ಟೋ ಮಕ್ಕಳು ಜೊತೆ ಹೇಳಿದ್ದಾರೆ ದುಡಿಯೋ ಮಗನನ್ನು ಕಳಕೊಂಡ ವೃದ್ಧೆಗೆ ಗೃಹಲಕ್ಷ್ಮಿ ಹಣದಲ್ಲಿ ಜೀವ ಜೀವ ಸಾಗಿಸುವುದು ದಾರಿ ತಪ್ಪಿದಂತೆ ಅಂತ ನಾವು ಅವರಲ್ಲಿ ಪ್ರಶ್ನಿಸಬೇಕಾಗಿದೆ ನಿನ್ನೆ ಮೊನ್ನೆ ತಾನೇ ಬಹಳಷ್ಟು ವೈರಲ್ ಆಗಿತ್ತು ಒಬ್ಬರು ತಾಯಿ ಅವರು ಹೇಳಿಕೊಂಡ್ರು ಅವರ ಮಗ ಯಾರೂ ನೋಡೋರಿಲ್ಲಂತೆ ಸಿದ್ದರಾಮಯ್ಯ ನನ್ನ ಮಗನ ಸ್ಥಾನದಲ್ಲಿ ಇದ್ದುಕೊಂಡು ಸಾಯುವಂತ ನನ್ನನ್ನು ಇವತ್ತು ಬದುಕಿಸ್ತಾ ಇದ್ದಾರೆ ನಾನು ಅವರಿಗೆ ನಿಂತ ಕಣ್ಣೀರು ಹಾಕೊಂಡು ಮಾಧ್ಯಮದವರು ಮುಂದೆ ಹೇಳಿದಂಥ ವೃದ್ಧ ಮಹಿಳೆಯರು ಎಷ್ಟೋ ಇದ್ದಾರೆ ಅದೇ ರೀತಿ ಎಷ್ಟೋ ಮಂದಿಗೆ ಔಷಧೀಕರಿಸ್ಲಿಕ್ಕೆ ಕೆಲವು ಔಷಧಿ ಔಷಧೀಕರಿಸಲಿಕ್ಕೆ ಹಣ ಇಲ್ಲದಾಗಿ ಅವರ ಆರೋಗ್ಯ ಹದಕಟ್ಟಂತ ಸಂದರ್ಭದಲ್ಲಿ ಈ ಎರಡು ಸಾವಿರ ರೂಪಾಯಿ ಎಷ್ಟೋ ಮಂದಿಗೆ ಅನುಕೂಲ ಆಗಿದೆ ಹೆಣ್ಣು ಮಕ್ಕಳು ಶಕ್ತಿ ಯೋಜನೆಯಡಿಯಲ್ಲಿ ಧಾರ್ಮಿಕ ಕೇಂದ್ರಗಳಿಗೆಲ್ಲ ಭೇಟಿ ನೀಡ್ತಾ ಇದ್ದಾರೆ ಇದು ತಪ್ಪು ಅಂತ ನಾವು ಕುಮಾರಸ್ವಾಮಿಯನ್ನು ಕೇಳಬೇಕಾಗಿದೆ ಆದ್ದರಿಂದಾಗಿ ಕುಮಾರಸ್ವಾಮಿಯವರು ಹೆಚ್ಚು ಒಂದು ಜವಾಬ್ದಾರಿ ಇರತಕ್ಕಂಥವ್ರು ಕುಟುಂಬದ ಸುಧಾರಣೆಗೆ ಶ್ರಮಿಸುವವರು ತಮ್ಮ ಕೈ ಸೇರುವ ಹಣವನ್ನು ಜಾಗೃತೆಯಿಂದ ಸಂಸಾರುದಕ್ಕೆ ಬಳಸ್ತಾರೆ ಅಂತ ಹೇಳುವಂಥದ್ದನ್ನು ಕುಮಾರಸ್ವಾಮಿಯವರು ಅರ್ಥ ಮಾಡಿಕೊಳ್ಬೇಕು ಬಹುಶಃ ಅವರು ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಇರ ಉಳ್ಕೊಳ್ಳುವಂಥವ್ರು ಐಷಾರಾಮಿ ಜೀವನ ನಡೆಸ್ತಕ್ಕಂತಹ ಕುಮಾರಸ್ವಾಮಿ ಅವರಿಗೆ ಈ ಬಡ ಹೆಣ್ಣು ಮಕ್ಕಳ ಅವರ ಈ ಕಷ್ಟವನ್ನು ಅವರು ತಿಳ್ಕೊಳ್ಳಿಲ್ಲ ಹೆಣ್ಣು ಮಕ್ಕಳ ತ್ಯಾಗ ಅವರಿಗೆ ಹೇಗೆ ಅರ್ಥ ಆಗ್ತದೆ ಅಂತ ಹೇಳುವುದನ್ನು ಈ ಸಂದರ್ಭದಲ್ಲಿ ಪ್ರಶ್ನಿಸಬೇಕಾಗ್ತದೆ ಅವತ್ತು ಅವರು ಕ್ಷಮೆ ಕೇಳದಿದ್ರೆ ನಾವು ಬರಹ ರೀತಿಯ ಪ್ರತಿಭಟನೆ ಮಾಡ್ಬೇಕಾಗ್ತದೆ ಅದು ಅಲ್ಲದೆ ಬಹುಶಃ ಎಲ್ಲ ಮಹಿಳೆಯರ ಒಂದು ಇದನ್ನು ಕೆದಕಿದಾಗಿ ಯಾರು ಈ ಅನುದಾನ ಯಾರು ಈ ಸಹಾಯವನ್ನು ಪಡಿತ ಇದ್ದಾರೆ ಅವರೆಲ್ಲ ಇವತ್ತು ನಮ್ಮತ್ತ ಒಲವು ತೋರಿಸಿದ್ದಾರೆ ಖಂಡಿತವಾಗಿ ನಾವು ಈ ಸತಿ ಗೆದ್ದೆ ಗೆಲ್ತೇವೆ ಇವರಿಗೆ ಸವಾಲಾಗಿ ನಾವು ಮತ್ತೆ ಪ್ರಶ್ನಿಸ್ತೇವೆ ಅಂತ ಹೇಳುವಂತ ಒಂದು ಮಾತನ್ನು ನಾನು ಈ ಮಹಿಳಾ ಒಂದು ಕಾಂಗ್ರೆಸ್ನ ಪರವಾಗಿ ನಾನು ಅವರಿಗೆ ಭರವಸೆಯನ್ನು ಕೊಡ್ತೇನೆ ಅದೇ ರೀತಿ ಕುಮಾರಸ್ವಾಮಿಯವರು ಇನ್ನಾದರೂ ಹೆಚ್ಚತ್ತು ಮಹಿಳೆಯರ ಕ್ಷಮೆ ಯಾಚಿಸಲೇಬೇಕು ಖಂಡಿತವಾಗಿ ಇಲ್ಲದಿದ್ದರೆ ಅದು ಎಲ್ಲಿಗೆ ಉಲ್ಬಣ ಆಗ್ತದೆ ಅಂತ ಹೇಳುವಂಥದ್ದು ಹೇಳಲಿಕ್ಕೆ ಸಾಧ್ಯ ಡಾಕ್ಟರ್ ಎಂ ಶೆಟ್ಟಿ ಇನ್ಸ್ಟಿಟ್ಯೂಷನ್ಸ್ ಮಂಗಳೂರು Empowering dreams and achieving greatness since 1985, Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, an adoption of global higher education practices with the support of creative and dedicated staff. First private college in Karnataka offering diverse healthcare programs offers you multiple of courses. <music> dr m v shetty institutions is a nurturing ground for an individual's holistic development to make effective contribution to the society in a dynamic environment dr m v shetty institutions kavu road vidyanagar mangaluru karnataka 575013 contact 0824 248 1048 one zero nine six website www dot edu in Chetana's beauty launch ni molagina soundar yeda anavar aesthetics pa, makeup ಹೇರ್ ಸ್ಟೈಲಿಂಗ್ ಸಲೂನ್ ಹೀಗೆ ಎಲ್ಲಾ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ ಚೇತನಾಸ್ ಎಜುಕೇಶನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ ಚೇತನಾಸ್ ಬ್ಯೂಟಿ ಲಾಂಚ್ ಮೂರನೇ ಮಹಡಿ ಕಂಕನಾಡಿ ಗೇಟ್ ಬಿಲ್ಡಿಂಗ್ ಕಂಕನಾಡಿ ಬೈಪಾಸ್ ರಸ್ತೆ ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು ಮೊಬೈಲ್ ಸಂಖ್ಯೆ ನೈನ್ ಏಟ್ ಫೋರ್ ಫೈವ್ ಟೂ ನೈನ್ ಟೂ ಫೋರ್ ಡಬಲ್ ಒನ್ ನೈನ್ ಒನ್ ಜೀರೋ ಏಟ್ ಫೈವ್ ಏಟ್ ತ್ರೀ ಸೆವೆನ್ ಒನ್ ಫೋರ್ ಏಟ್ ನೈನ್ ಜೀರೋ ಫೋರ್ ಒನ್ ಸೆವೆನ್ ತ್ರೀ ನೈನ್ ಒನ್ ಫೋರ್ ಇಮೇಲ್ ಚೇತನಾ ಬ್ಯೂಟಿ ಸ್ಟುಡಿಯೋ ಅಟ್ ಜಿಮೇಲ್ ಡಾಟ್ ಕಾಮ್ ವೆಬ್ www.cblaunch.com